Agni, forever on fire.
ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೆ ಗುಂಡಿನ ಸದ್ದು ಮೊಳಗಿದೆ. ಅರಣ್ಯ ಪ್ರದೇಶದಲ್ಲಿ ನಕ್ಸಲ್ ಒಬ್ಬನನ್ನ ಮುಖಾಮುಖಿ ಗುಂಡಿನ ದಾಳಿಯಲ್ಲಿ ಹತ್ಯೆಗೈಯಲಾಗಿದೆ. ಪೊಲೀಸ್ ಹಾಗೂ ನಕ್ಸಲರ ನಡುವೆ ಮುಖಾಮುಖಿ ಗುಂಡಿನ ಕಾರ್ಯಾಚರಣೆ ನಡೆಯಿತು. ಕಾರ್ಯಾಚರಣೆಯಲ್ಲಿ ನಕ್ಸಲ್ ಮುಖಂಡನನ್ನ ಎನ್ಕೌಂಟರ್ ಮಾಡಲಾಗಿದೆ. hebbri ಠಾಣಾ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಎನ್ಕೌಂಟರ್ ಇದು. hebbri ಠಾಣೆ ವ್ಯಾಪ್ತಿಗೆ ಬರುವಂತಹ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಎನ್ಕೌಂಟರ್ ಇದು. ನಕ್ಸಲ್ ನಾಯಕನಾಗಿದ್ದಂತಹ ಕಬ್ಬಿನಾಲೆ ಮೂಲದ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿದ್ದಾರೆ. ಇನ್ನು ಕಳೆದ ಕೆಲವು ದಿನಗಳಿಂದ ನಕ್ಸಲ್ ಚಟುವಟಿಕೆ ಹಾವಳಿಗಳು ಕೂಡ ಹೆಚ್ಚಳವಾಗಿತ್ತು. ಪೊಲೀಸರ ಮುಖಾಮುಖಿ ವೇಳೆಯಲ್ಲಿ ಮೂವರು ಎಸ್ಕೇಪ್ ಆಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಪೊಲೀಸರ ಜೊತೆಗೆ ಮುಖಾಮುಖಿ ಗುಂಡಿನ ದಾಳಿಯಾಯಿತು. ಈ ಸಂದರ್ಭದಲ್ಲಿ ಮೂರು ಜನ ಎಸ್ಕೇಪ್ ಆಗಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನಕ್ಸಲರ ವಿರುದ್ಧ ಕಾರ್ಯಾಚರಣೆಯನ್ನ ಎ ಎನ್ ಎಫ್ ಪಡೆ ಈಗಾಗಲೇ ಆರಂಭ ಮಾಡಿದೆ. ನಕ್ಸಲ್ ನಿಗ್ರಹ ದಳದಿಂದ ಈ ಒಂದು ಕಾರ್ಯಾಚರಣೆ ಆರಂಭ ಮಾಡಲಾಗಿದೆ. ಇನ್ನು ನಕ್ಸಲರ ಒಂದು ಉಪಟಳ ತೀವ್ರವಾಗ್ತಾ ಇದ್ದಂತೆ, ನಕ್ಸಲರ ಚಟುವಟಿಕೆಗಳು ತೀವ್ರವಾಗ್ತಾ ಇದ್ದಂತೆ ಇದನ್ನು ಸಂಪೂರ್ಣವಾಗಿ ಇತಿಶ್ರೀ ಹಾಡೋದಕ್ಕೆ ಅಂತ ಇದೀಗ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೊಮ್ಮೆ ಗುಂಡಿನ ಸದ್ದು ಮೊಳಗಿದೆ. ಅರಣ್ಯ ಪ್ರದೇಶದಲ್ಲಿ ಪೊಲೀಸರು ಹಾಗೂ ನಕ್ಸಲರ ನಡುವೆ ಮುಖಾಮುಖಿ ಗುಂಡಿನ ದಾಳಿಯಾಗಿದೆ. ಈ ಕಾರ್ಯಾಚರಣೆಯಲ್ಲಿ ನಕ್ಸಲ್ ಮುಖಂಡನಾಗಿದ್ದಂತಹ ವಿಕ್ರಮ್ ಗೌಡ ಅವರನ್ನ ಎನ್ಕೌಂಟರ್ ಮಾಡಲಾಗಿದೆ. hebbri ಠಾಣಾ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ಆಗಿದೆ. ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಆ ಈ ನಕ್ಸಲರು ಇದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿತ್ತು. ನಕ್ಸಲರ ಉಪಟಳ ಕೂಡ ಹೆಚ್ಚಳವಾಗ್ತಾ ಇದೆ ಅನ್ನುವಂತಹ ಒಂದು ಮಾತು ಕೂಡ ಪೊಲೀಸರ ಕಿವಿಗೆ ಬಿದ್ದಿತ್ತು. ಯಾವಾಗ ಈ ಒಂದು ಮಾಹಿತಿ ಸಿಕ್ತು, ನಕ್ಸಲ್ ಚಟುವಟಿಕೆಗಳ ಮೇಲೆ ನಿರಂತರವಾಗಿ ಪೊಲೀಸ್ ಅಧಿಕಾರಿಗಳು ಕಣ್ಣಿಟ್ಟಿದ್ರು. ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಯಾರ್ಯಾರನ್ನ ಈ ನಕ್ಸಲರು ಭೇಟಿ ಮಾಡ್ತಾ ಇದ್ದಾರೆ, ಯಾರಿಂದ ಸಹಾಯವನ್ನ ಪಡೆದುಕೊಳ್ತಾ ಇದ್ದಾರೆ, ಎಲ್ಲೆಲ್ಲಿ ತಿರುಗಾಡ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಮುಂದಾದರು. ಇನ್ನು ಮಾಹಿತಿಗಳು ಸಿಕ್ಕಿರುವ ಹಿನ್ನೆಲೆಯಲ್ಲಿ, ಅಂದ್ರೆ ಖಚಿತವಾದಂತಹ ಒಂದು ಮಾಹಿತಿಯನ್ನ ಆಧರಿಸಿ ನಕ್ಸಲರನ್ನ ಪೊಲೀಸ್ ಅಧಿಕಾರಿಗಳು ಸುತ್ತುವರೆದ್ರು. ಇದೇ ಸಂದರ್ಭದಲ್ಲಿ ನಕ್ಸಲರು ಹಾಗೂ ಪೊಲೀಸರ ನಡುವೆ ಮುಖಾಮುಖಿ ಗುಂಡಿನ ಕಾರ್ಯಾಚರಣೆ ನಡೀತು. ಇದರಲ್ಲಿ ನಕ್ಸಲ್ ಮುಖಂಡನಾಗಿದ್ದಂತಹ ವಿಕ್ರಮ್ ಗೌಡ ಹತರಾಗಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಕಬ್ಬಿನಾಲೆ ಒಂದು ಅರಣ್ಯ ಪ್ರದೇಶದಲ್ಲಿ ನಕ್ಸಲರ ಉಪಟಳ ಹೆಚ್ಚಳವಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿತ್ತು ಪೊಲೀಸರಿಗೆ. ಗುಂಡಿನ ದಾಳಿಯಲ್ಲಿ ವಿಕ್ರಮ್ ಗೌಡ ಹತರಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ನಿಜವಾಗ್ಲೂ ಕಳೆದ ಒಂದೆರಡು ವಾರದಿಂದ Udupi ಜಿಲ್ಲೆಯ Udupi ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಭಾಗವಾಗಿರುವಂತಹ ಈದು ಗ್ರಾಮದಲ್ಲಿ ನಕ್ಸಲರು ಕಾಣಿಸಿದ್ದಾರೆ ಅನ್ನುವಂತಹ ಒಂದು ಆ ಸುದ್ದಿ ಇತ್ತು. ಆ ಗ್ರಾಮಸ್ಥರು ಕೂಡ ನಕ್ಸಲರನ್ನ, ಶಸ್ತ್ರಸಜ್ಜಿತವಾಗಿರುವಂತಹ ನಕ್ಸಲರನ್ನ ಕಂಡ್ರು ಒಂದು ರೀತಿ ಆತಂಕಕ್ಕೆ ಒಳಗಾಗಿದ್ರು. ಯಾಕಂದ್ರೆ ಸರಿಸುಮಾರು ಹತ್ತು ವರ್ಷದ ಬಳಿಕ ಇವತ್ತು ಮತ್ತೊಂದು ಎನ್ಕೌಂಟರ್ ನಡೆದಿರುವಂತದ್ದು. ಈ ನಿಟ್ಟಿನಲ್ಲಿ ಎ ಎನ್ ಎಫ್ ಕೂಡ ಆ ಒಂದು ಕಾರ್ಯಪ್ರವೃತ್ತವಾಗಿತ್ತು. ಈ hebbri ಭಾಗ, ಕಾರ್ಕಳ ಭಾಗ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕುತ್ಲೂರು ಭಾಗದಲ್ಲಿ ಕೂಂಬಿಂಗ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿತ್ತು. ನಕ್ಸಲರು ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯ ಮೇರೆಗೆ ನಿರಂತರವಾಗಿ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇತ್ತು. ನಿನ್ನೆ ಕೂಂಬಿಂಗ್ ಅನ್ನು ನಡೆಸುವಂತ ಸಂದರ್ಭದಲ್ಲಿ ಈ ವಿಕ್ರಮ್ ಗೌಡ ಏನು ಮುಸ್ಲಿಂ ನಕ್ಸಲ್ ಮುಖಂಡನಿದ್ದಾನೆ, ಈತ ಎ ಎನ್ ಎಫ್ ಅಧಿಕಾರಿಗಳಿಗೆ ಮುಖಾಮುಖಿಯಾಗಿದ್ದಾನೆ. ಈತನ ತಂಡದೊಂದಿಗೆ ಒಂದು ನಾಲ್ಕು ಜನ ಆ ತಂಡದಲ್ಲಿ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಈ ಸಂದರ್ಭ ಎ ಎನ್ ಎಫ್ ಅಧಿಕಾರಿಗಳು ಎನ್ಕೌಂಟರ್ ನ ಮಾಡಿದ್ದಾರೆ, ಗುಂಡು ಹಾರಿಸಿದ್ದಾರೆ. ಇದರಲ್ಲಿ ವಿಕ್ರಮ್ ಗೌಡ ಸದ್ಯ ಹತನಾಗಿದ್ದಾನೆ, ಇನ್ನು ಉಳಿದವರು ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯ ಬರ್ತಾ ಇರುವಂತದ್ದು. hebbri ಭಾಗದ ಒಂದು ದಟ್ಟ ಕಾಡು ಕಬ್ಬಿನಾಲೆ ಅನ್ನುವಂಥದ್ದು, ಆ ಪ್ರದೇಶದಲ್ಲಿ ಈ ಒಂದು ಎನ್ಕೌಂಟರ್ ಅನ್ನುವಂಥದ್ದು ನಡೆದಿದೆ. ಮತ್ತು ಈ ವಿಕ್ರಮ್ ಗೌಡನ ಒಂದು ಹಿನ್ನೆಲೆಯನ್ನ ನೋಡುವಂತದ್ದಾದ್ರೂ ಕೂಡ ಎರಡು ಸಾವಿರದ ಎರಡರಲ್ಲಿ ಏನು ಒಂದು ಅರಣ್ಯ ಆ ಒತ್ತುವರಿಯ ವಿರೋ ಒತ್ತುವರಿಯನ್ನ ವಿರೋಧಿಸಿ ಆತ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದ. ಹೆಬ್ರಿಯ ಒಂದು ಸೀತಾ ನದಿ ಸಮೀಪದ ಒಬ್ಬ ನಿವಾಸಿ ಕೂಡ ಆಗಿದ್ದ. ಇದೀಗ ಈತನ ಎನ್ಕೌಂಟರ್ ಆಗಿದೆ. ಆ ಇನ್ನಷ್ಟು ನಕ್ಸಲ್ ಕಾರ್ಯಚಟುವಟಿಕೆ ಅನ್ನುವಂಥದ್ದು hebbri ಭಾಗದ ಈ ದಟ್ಟ ಅರಣ್ಯದಲ್ಲಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಕೂಂಬಿಂಗ್ ಕಾರ್ಯಾಚರಣೆ ಕೂಡ ಸದ್ಯ ಮುಂದುವರೆದಿರುವಂತದ್ದು. ಯಾಕಂದ್ರೆ ಕೇರಳ ಭಾಗದಲ್ಲಿ ನಕ್ಸಲ್ ಚಟುವಟಿಕೆಯನ್ನ ನಿಯಂತ್ರಣ ಮಾಡುವಂತಹ ನಿಟ್ಟಿನಲ್ಲಿ ಬಹಳ ದೊಡ್ಡ ಮಟ್ಟದ ಕಾರ್ಯಾಚರಣೆ ಅನ್ನುವಂಥದ್ದು ನಡೀತಾ ಇದೆ. ಆ ಕಾರಣದಿಂದಾಗಿ ಆ ನಕ್ಸಲರು ಕಳೆದ ಒಂದು ವರ್ಷದಿಂದ ಈ ಕಡೆ ಬರ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಪಶ್ಚಿಮ ಘಟ್ಟದ ತಪ್ಪಲಿನ ಆ ಸುಬ್ರಹ್ಮಣ್ಯ ಭಾಗ ಆಗಿರ್ಬೋದು, ಆ ಕಡಬ ಭಾಗ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ದಟ್ಟ ಕಾನನದ ಆಚೆ ಬರ್ತಾ ಇದ್ದಾರೆ ಅಂತ ಮಾಹಿತಿ ಇತ್ತು ಮತ್ತು ಅವರನ್ನ ಕಂಡಿರುವಂತಹ ಜನರು ಕೂಡ ಇತ್ತು. ಸೊ ಇದೆಲ್ಲವೂ ಕೂಡ ಒಂದು ಊಹಾಪೋಹದ ರೀತಿಯಲ್ಲಿ ಹರಿದಾಡ್ತಾ ಇತ್ತು. ಆದ್ರೆ ಇವತ್ತು ಇದಕ್ಕೊಂದು ಸಾಕ್ಷ್ಯ ಸಿಕ್ಕಿದೆ. ಮತ್ತು ಈ ಭಾಗದಲ್ಲಿ ವಾಸಿಸ್ತಾ ಇರುವಂತಹ ನಿವಾಸಿಗಳು ಯಾರಿದ್ದಾರೋ ಮತ್ತೆ ಆ ಹಿಂದೆ ಕಳೆದ ಹಲವು ವರ್ಷಗಳ ಹಿಂದಿನ ಒಂದು ಕರಾಳ ನೆನಪುಗಳು ಮತ್ತೆ ಅವರ ಮುಂದೆ ಬರ್ತಾ ಇರುವಂತದ್ದು, ಒಂದು ಆತಂಕದ ಸ್ಥಿತಿ ಅನ್ನುವಂಥದ್ದು ಮತ್ತೆ Udupi ಭಾಗದಲ್ಲಿ ನಿರ್ಮಾಣವಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.